ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಕುಂದರಗಿ ಗ್ರಾಮದಲ್ಲಿದ್ದೀನಿ. ಇವತ್ತು ಈ ದಿನ ಶ್ರೀ ಅಡವಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಕುಂದರ ನಾಡೋತ್ಸವದ ಒಂದು ನಿಮಿತ್ತವಾಗಿ ಇಲ್ಲಿ ದನಗಳ ಒಂದು ಜಾತ್ರೆ ನಡೀತಾ ಇದೆ. ಇಲ್ಲಿ ಸೇರಿರುವ ಜೋಡಿಗಳ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ಕೇಳಿ ತಿಳ್ಕೊಳ್ಳೋಣ. ಇಲ್ಲ ಈ ಕಡೆ ಬೇರೆ ಒಂದೇ ಕಡೆ ಬೇರೆ. ಯಾವ್ರಿ ಅಣ್ಣ?
ಹಟ್ಟಿಯಲ್ಲೂರು.
ಯಾವ್ರಿ?
ಹಟ್ಟಿಯಲ್ಲೂರು.
ಹಟ್ಟಿ ಆಲೂರು,
ಆಲೂರು ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ.
ಹುಕ್ಕೇರಿ ತಾಲೂಕೇನಣ್ಣ?
ಹಾಂ, ಹುಕ್ಕೇರಿ ತಾಲೂಕು.
ಹಾಂ, ಎಷ್ಟು ಜೋಡ್ ತಂದ್ರಿ ಅಣ್ಣ?
ಒಂದೇ ಜೋಡಣ.
ಒಂದು ಜೋಡ್ರಿ.
ಹಾಂ.
ಹಾಂ, ಇವು ಬ್ಯಾಗ್ ಹೆಂಗದವ್ರಿ ಕಾಕ? ನಡ್ರಿ ಆತ.
ಎರಡಲ್ಲಿ ಅದಾವ.
ಎರಡೂ ರೀ.
ಎರಡು ಎರಡಲ್ಲಿ ಅದ.
ಹಾಂ, ಮನೆಯವ್ರೇ ನೀವು ತೊಗೊಂಡಿದ್ದು ರೀ ಸಂತ್ಯಾಗ?
ಅದು ತೊಗೊಂಬಂದದ್ದು.
ಎಲ್ಲಿ ತೊಗೊಂಡಿರಿ ಇವನ್ನ?
ಇನ್ನು
ಕರಿಸುಂಡಿ ಒಳಗೆ ರೀ.
ಹಾಂ.
ಅಷ್ಟು ದೂರ ಹೋಗಿರಿ ಜಾತ್ರೆಗೆ?
ಹಾಂ.
ಹಾಂ, ಇವು ಕಿಮ್ಮತ್ತು ಏನು ಹೇಳ್ಯಾರಿ?
1.80.
1.80 ರೀ.
ಹಾಂ.
ಕೊಡೋದ್ರಿ?
1.60 ಬಂದ್ರೆ ಕೊಡು. 60.
1.60 ಬಂದ್ರೆ ಕೊಡ್ತೀರಿ. ತಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳೋಣ.
74 83 12 60 88.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ಹಾಂ. ಇವಕ್ಕೆ ಇವರು 1.60 ಕಿಮ್ಮತ್ತು ಹೇಳ್ತಾರೆ. ಕರಿಸುಂಡಿ ಜಾತ್ರೆ ತಂದಿದ್ದು ಅಂತ ಅಕ್ಕಿ ಆಲೂರವ್ರು. ಫೈನಲ್ ಎಷ್ಟಾದ್ರೆ ಕೊಡ್ತೀನಿ ಅಂದ್ರೆ ಅಣ್ಣ?
1.60.
1.60 ರೀ.
ಹಾಂ.
ಹೇಳೋದ್ರಿ?
1.80.
1.87, 1.60 ಬಂದ್ರೆ ಕೊಡ್ತೀರಿ.
ಹಾಂ.
ಮತ್ತೆ ಯಾವ್ದವ್ರಿ ನಿಮ್ಮ?
ಯಾವಲ್ರಿ, ಒಂದೇ ಜೋಡ.
ಹಾಂ ಹಾಂ, ಬರ್ರಿ ಬರ್ರಿ. ಯಾವ್ರಿ ಅಣ್ಣ?
ಇದು ಕುಂದ್ರಗಿರಿ.
ಕುಂದ್ರಿಗೇನ ರೀ.
ಹಾಂ ರೀ.
ಒಂಟೆ ಐತ್ರಿ ಇದು?
ಹಾಂ, ಒಂಟಿ ಐತ್ರಿ.
ಒಂದು ಕೊಟ್ಟದ್ರಿ?
ಹಾಂ, ಕೊಟ್ಟು ಯಾವ ಮಾರಿತ್ರಿ ಅವ್ರಿ.
ಕೊಟ್ಟದ್ರಿ ಇವತ್ತ ರೀ?
ಹಾಂ.
ಹಾಂ, ಇವತ್ತ ಕೊಟ್ಟಿದ್ರಿ ಸರ್.
ಅಲ್ಲ, ಇದೇ ಜಾತ್ರೆ ಕೊಟ್ರಿ?
ಹೌದು ರೀ.
ಹಾಂ ಹಾಂ, ಅದನ್ನ ಎಷ್ಟು ಕೊಟ್ರಿ?
55.
55,000 ರೀ. ಇದು ಬ್ಯಾಗ್ ಹೆಂಗೈತ್ರಿ ಅಣ್ಣ?
ಇದು ಆರಲ್ಲಿ ಐತ್ರಿ.
ಈಚೆ ಕಡೆ ಬರ್ರಿ ನೀವು.
ಆರು ಐತ್ರಿ ಹಲ್ಲ.
ಆರಲ್ಲ ರೀ. ಹ್ಞೂ ಹ್ಞೂ.
ಇಲ್ಲ, ಅವ್ರು ಎಷ್ಟು ಹಲ್ಲ ಐತಿ ಕೇಳ್ತಾರ, ಆರು ಹಲ್ಲ ಐತಿ.
ಏ
ಹಿಂಗನ್ನೇ ಮತ್ತೆ ಹುಟ್ಟ ಆರ್ಲತ್ತಂದ್ರೆ ಯಾರು ಬರಕಿಲ್ಲ.
ಇದಕ್ಕೆ ಮತ್ತೇನು ಹೇಳಿರಿ?
ಅದಕ್ಕೆ ಇದಕ್ಕೆ 65 ರೀ.
65 ಹೇಳ್ತೀರಿ. ಎಷ್ಟು ಬಂದ್ರೆ ಕೊಡ್ತೀರಿ?
ಇದು 55 ಬಂದ್ರೆ ಕೊಡ್ತೀವಿ.
55 ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ. ಮೊಬೈಲ್?
51 ಕೊಡ್ತಾರೆ ಈಗ ಹಳೆ ಆತು.
ಹಾಂ, ಈಗ ಈಗ ಹೋಗೋ ಟೈಮ್ ಆತವನಂತಲೇ ಅಷ್ಟು ಕಡಿಮೆ ಆಗುತ್ತೆ ಅಂದ್ರೇನ?
ಅವ್ದು ಆಟ್ ತಗೋರಿ.
ಆದರೂ ಅವ್ರ ಬದುಕಲ್ರಿ.
ಆಟ್ ತಗೋರಿ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ಹಾಂ, Mobile number 9019085294.
Mobile number. ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ಹಾಂ. ತಮ್ಮ ಹೆಸರು ರೀ?
ಲಕ್ಷ್ಮಣ್ ನಿಂಗಪ್ಪ ಪೂಜಾರಿ, ಕುಂದ್ರಿಗಿರಿ.
ಓಹೋ, ಇಲ್ಲೇ ಕುಂದರ್ಗಿ ಅವ್ರ ರೀ. ಈಗ ಅಜ್ಜನ್ ತೇರು ಎಳೆದು ಬಂದ್ರಿ?
ಹಾಂ, ಯಾವ್ದು ಒಂದು.
ಎಳೆದು ಬಂದಿರಿ? ಹಾಂ ಹಾಂ, ಆಯ್ತು ಆಯ್ತು, ಚಲೋ ಆಯ್ತು ರೀ.
ಯಾರು ಹಿಡ್ದಾವ?
ಹಿರಿಯರು ಯಾವ್ರಿ? ಯಾವ್ರಿಂದ ಬಂದ್ರಿ?
ಗಡ್ಡಿ ಓದಿ, ಗಡ್ಡಿ ಓದಿ ರೀ, ಗಡ್ಡಿ ಓದಿ.
ಯಾವ್ರಿ? ಗಡ್ಡಿ ಹೊಳಿ. ಹಾಂ ಹಾಂ, ಪಾಶಾಪುರ ಹತ್ರ ಐತೇನ್ರಿ?
ಹಾಂ ಹಾಂ ರೀ.
ಹಾಂ ಹಾಂ, ಇವು ಎಷ್ಟು ತಿಂಗಳ ಕರ ಅದಾವ್ರಿ?
ಇನ್ನೂ ಹಲ್ಲ ಹಚ್ಚಿಲ್ಲ ಅವು.
ಅಲ್ಲ, ಎಷ್ಟು ತಿಂಗಳ ಕರ ಅದಾವ್ರಿ?
ಇವು ಒಂದು 2 ವರ್ಷ ಇರ್ಬೇಕು ರೀ.
2 ವರ್ಷದ್ದು ರೀ. ಹಲ್ಲು ಹಚ್ಚಿಲ್ಲೇನ್ರಿ?
ಇನ್ನೂ ಹಲ್ಲ ಹಚ್ಚಿಲ್ಲ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಅವಕ್ಕ?
ಇವಕ್ಕೆ 65 ರೀ.
65. ಕೊಡೋದ್ರಿ?
ಕೊಡೋದು 50 ಬಂದ್ರೆ ಕೊಡೋದಿಲ್ಲ.
50. ಗುಡ್ಡದ ಬರೀವೇನ್ರಿ ಅವ?
ಹ್ಞೂ
ಹಾಂ, ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ಅಶೋಕಣ್ಣ, ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ.
ಓ ರೀ. ಅಯ್ಯೋ
ಇಲ್ಲಿ ಬರ್ರಿ,
ಹಾಂ ಹಾಂ
ಈ ಕಡೆ ಎತ್ತುಗಳ ಕಡೆ ಬರ್ರಿ.
ಅರೆ
ಅಲ್ಲೇ ಅಲ್ಲೇ. ಹಾಂ ಹಾಂ, ಅಷ್ಟು ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ನಿಮ್ದು.
ಹೇಳ್ತು ನಂಬರ್ ಹೇಳ್ತು ರೀ.
ಹಾಂ ಹೇಳ್ರಿ.
ಹೇಳಪ್ಪ ನಂಬರ.
87 922 099 30. ಇವು ಹೆಂಗದವ್ರಿ ಬ್ಯಾಗ?
ಇವು 6 ಇಲ್ದಾವ ರೀ.
ಎರಡಲ್ಲ ರೀ, ಆರಲ್ಲ ರೀ.
6 ಇಲ್ಲ ರೀ. ಹ್ಞೂ ಇವಕ್ಕೆ 1 ಲಕ್ಷ 1 ಲಕ್ಷ.
ಕಿಮ್ಮತ್ತು ಏನು ಹೇಳಿರಿ? ಓರ್ 1 ಲಕ್ಷ. ಎಷ್ಟು ಬಂದ್ರೆ ಕೊಡೋರ್ರಿ?
ಇವು 80 ಬಂದ್ರೆ ಕೊಡಿದ್ರಿ.
80 ರೀ. ಬರ್ರಿ ಹಂಗ ಮುಂದೆ. ಇದು ಒಂಟಿ ಐತ್ರ ಏನು ಜೋಡಿ ಅದಾವ್ರಿ ಇವು?
ಜೋಡಿನ ಅದಾವ ರೀ.
ಈ ಕಡೆ ಬರ್ಲಿ ಅಣ್ಣ, ನೀವು ಒಟ್ಟು ಎತ್ತರ ಇದ್ದೀರಿ. ಹಾಂ, ಇವು ಹೆಂಗದವ್ರಿ ಬ್ಯಾಗ್ ರೀ?
ಇವು 6 ಇಲ್ದಾವ ರೀ.
ಆರಲ್ಲ ರೀ.
ಹ್ಞೂ ಇವಕ್ಕೆ 1 10 ರೀ.
ಕಿಮ್ಮತ್ತು ಏನು ಹೇಳಿರಿ? ಕೊಡೋದ್ರಿ?
ಇವು ಒಂದು 96 ಕೊಡಿದ್ರಿ.
90 ರೀ. ಎಡಬಲ ಕೊಡ್ತೀರಿ. ಇದು ನಿಮ್ಮ ಅಣ್ಣ ರೀ?
ಹ್ಞೂ ಅವು ನಮ್ಮನ್ನ
ಏನ್ ನೋಡಮ್ಮ, ವ್ಯಾಪಾರ ಬಂದಾಗ ಹಿಂಗ್ ಮಾಡ್ತಾನು.
ಬರ್ರಿ ಈಚೆ ಕಡೆ ಬರ್ರಿ, ಇಲ್ಲಿ ಇಲ್ಲಿ ಹೇಳ್ರಿ.
ಆಯ್ತಿಲ್ಲ ನಮ್ಮ ಹೋರಿ ಹೋರಿ
ಇವು ಹೆಂಗದವ್ರಿ ಬ್ಯಾಗ?
ಇನ್ನೂ ಅಲ್ಲಿ ಹೆಚ್ಚಿಲ್ಲ.
ಅಲ್ಲ ಚಲ್ರಿ. ಎಷ್ಟು ತಿಂಗಳ ಕರ ರೀ? ಎಷ್ಟು ತಿಂಗಳ ಕರ ರೀ?
ಇವು ಒಂದು 6 ತಿಂಗಳು ಇರ್ಬೇಕು.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ 80 ರೀ.
80 ರೀ. ಕೊಡೋದ್ರಿ?
ಕುಂದರಿಗೆ ಭಜನ್ ಜಾತ್ರೆ.
ಹಾಂ, ಕೊಡೋದ್ರಿ? ಕೊಡೋದ್ರಿ?
ಕೊಡೋದು 76 ಕೊಡಿದ್ರಿ.
70. ಏನಂದ್ರೆ ಅಣ್ಣ ಕುಂದ್ರಿಗೆ ಅಡ್ಯಾಪಜನ್ ಜಾತ್ರೆ?
ಕುಂದರಿಗೆ ಅಡೋ ಭಜನ್ ಜಾತ್ರೆ, ಗಣಪತಿ ಹೊಳಮಿನಿ.
ಹೌದ್ರಿ. ನಿಮ್ಮ ಹೆಸರು ಗಣಪತಿ ರೀ?
ಇವ್ರ ಪೂಜಾರಿ ಮಾಗೋರಿ.
ಮತ್ತು ಹೊಳಿ ಮನೆ ಐತ್ಲ, ಹೊಳಿ ದಂಡಿ ಮೇಲೆ ಇದ್ರೇನ?
ಹೊಳಿ ದಂಡಿಯ ಮನಿ ಐತ್ರಿ, ಮುಂದ್ ರೋಡ್ಕು ಒಂದ್ ಐತ್ರಿ. ಹೋಗಾರ ಇಲ್ಲಿ ಯಾರನ್ನ ಬಂದ ಹೋಗ್ಬೇಕು.
ಮೈಕ್ ಅಣ್ಣ, ಮೈಕ್ ಅವ್ರ ಕಡೆ ಕೊಡ್ರಿ.
ಇವ್ ನಮ್ ಕಾಕಾರಿ ಗಡ್ಡಿ ಹೊಳಿ ಪೂಜಾರಿ.
ಹಾಂ ಹಾಂ,
ಅವ ಹೊಳಿ ದಂಡಿಗೆ ಅದಾನ. ಏ ಇವ ಬೇರೆ
ಅಲ್ಲ ಹೊಳಿ ಹಾಂ ರೀ.
ಗಡ್ಡಿ ಹೊಳಿ ಪೂಜಾರಿ ಮಾವ್ರಿ.
ಹಾಂ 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 ಹಾಂ,
ಇದ ಲೋಟ್ರಿ. ಅವನ್ ಮುಗ್ಸಾತಿವ್ರಿ ನಮ್ ಕಾಕಾನು. ಅವನ್ ಜೊತೆ ಗೆಡ್ಡದಾನ್ರಿ, ಅವನ್ ತಲಿಗೆ ಹತ್ತುವತ್ತ ನಾವು ತಿಳಿಸಿ ಹೇಳತ್ತವ್ರಿ.
ಹೌದೇನಾ? ನಿಮ್ಮ ಅಲ್ಲ, ನಿಮ್ಮ ಕಾಕಾರನ ವ್ಯಾಪಾರ ಮಾಡತ್ರಿ ಏನು ಅವ್ರ?
ನಾಲ್ಕು ಮಂದಿ ಇದ್ದಾಗ ಯಾವಾರ ಮುಗಿಬೇಕ್ರಿ. ಹಾ, ವ್ಯಾಪಾರ ಮಾಡ್ತೇನ್ರಿ. ಅಂದ್ರ ತಲಿ ಸಣ್ಣದೈತಿ, ಗಿಡ್ಡ ಮಾಪ ಗಿಡ್ಡ.
ಹಾಂ ಹಾಂ,
ನಾಲ್ಕು ಮಂದಿಯಾಗ ಕೂಡಿದಾವ ಅಂದ್ರ ನಾವ್ರ ಇಬ್ಬರು.
ಯಾವ ಯಾವ ಹೊಳಿ ದಂಡಿ ಮೇಲೆ?
ಅವ ಅಲ್ಲೇ ಒಲಿ ಪುಟ ಮಾಡುವ ಕಸ ತೆಗುವ ಅಂದ್ರ ವ್ಯಾಪಾರ ಹತ್ತೈತ್ರಿ.
ಇರ್ಲಿ ಇರ್ಲಿ. ಮತ್ತೆ ಹಾಂ ಹಾಂ ಹಾಂ
ಹಾ, ಮತ್ ಲೋಟ್ ಐತಿ ಇಲ್ಲಿ ನೋಡ್ಲ, ಇಲ್ಲಿ ಸುಳ್ಳಿಲ್ಲ. ಹಾ, ಮತ್ತ ಹೇಳಿ ಕೇಳಿ ವ್ಯಾಪಾರ ಕೊಡ್ತಾನಂದ್ರ ವ್ಯಾಪಾರ, ಇಲ್ಲ ಅಂದ್ರ ಲೋಟ್ ನೈ ಜಾಂದೆ ಹೆಂಗ ಮಕ್ಕ.
ಹಾಂ ಹಾಂ ಗಣಪತಿ ಅವ್ರು ಜೋರ ಇದ್ರ ಒಟ್ಟ.
ಹಾನ್ ರೀ.
ಗಣಪತಿ ಐತ್ರಿ.
ಎದ್ರ ಹುಲಿ ಕೂತ್ರ ಕುಂಟ ಅಂತ ಹೇಳಿ ಫುಲ್
ಯಾವ ಹೊಳಿದಂಡಿ ಏನ್ ಹೇಳ್ರಿ?
ಉಳಿಯಾಗಿಲ್ಲ ತೇಳಿ.
ಏನ್ ಹೇಳ್ರಿ?
ಇದೇ ಹೇಳಿದ್ರಲ್ಲ ಕುಂದರಿಗೆ ಹೊಳಿ ಮನಿ ಗಣಪತಿ
ಹಾಂ, ಅಲ್ಲ ಇದೇ ಏನೋ ಒಂದು ಮಾತಂದಿರ್ಲ.
ಪುತ್ರ ಕುಂಟ ಎದ್ರ ಹುಲಿ ಒನ್ ನಂಬರ್.
ಓ, ನೀವೀಗ ಹುಲಿ ಅನ್ನಾರಿ.
ಹಾ ನೋಡ್ರಿ, ಇದಕ್ಕಿದ್ದಂಗ ಹೇರ ಜಾಡ್ಸಿ ಅದ್ ಬಂದು ಎದಿ ಒದ್ದಿತ್ತ.
ಹಾಂ ಹಾಂ, ಯಾವ ಹೊಳಿದಂಡಿ ಮೇಲೆ ಇದ್ರಿ? ಇರ್ಲಿ ಇರ್ಲಿ. ಯಾವ ಹೊಳಿದಂಡಿ ಮೇಲೆ ಇದ್ರಿ ನೀವು?
ಇದಾರೆ ಕುಂದರಿಗೆ ಯಡಿಯಪ್ಪ
ಅಲ್ಲ, ಅದೇನು ಮಾರ್ಕಂಡೆ ಏನ್ರಿ?
ಇಲ್ಲಿ. ಹಾ ನೋಡ್ರಿ, ಕರೆಕ್ಟ್ ರೀ.
ಮಾರ್ಕಂಡೆ ಏನ್ರಿ?
ಹಾನ್ ರೀ, ಹಾನ್.
ಹಾಂ ಹಾಂ ಹಾಂ, ನಿಮ್ಮ ಹೊಳೆ ಹೆಸ್ರು ನಿಮ್ಗೆ ಗೊತ್ತಿಲ್ಲ.
ನಮ್ಮ ಶಿರು ಡ್ಯಾಮ್ದ ರೀ ಅಪ್ಪ, ಮತ್ತೆ ಯಾವ ಮಾರ್ಕಂಡೆ ಹೋಯ್ ಇದು ಹೊಳಿ.
ಅದರಲ್ಲ ಮಾರ್ಕಂಡೆ ನದಿಯನ ಬರೋಬ್ಬರ.
ಹಾ ನೋಡ್ರಿ, ಕೃಷ್ಣ ನದಿ ಹೋಗ್ಬೇಕಾರ ಮತ್ತೊಂದ್ ಇಟ ಮುಂದೆ ಹೋಗ್ಬೇಕ್ರಿ.
ನದಿ ನೀರು. ಹಾಂ ಹಾಂ, ಹೊಳೆ ನೀರು ಕುಡಿದ್ರಿ ಅನ್ನಲ್ಲ, ಎಷ್ಟು ಜೋರ ಇದ್ರಿ ನೀವು, ಇಷ್ಟು ಜೋರ ಇದ್ರಿ.
ಹೊಳ್ಳಿ ನೀರ್ ಕುಡ್ದು ಅನ್ನತ್ತೆ ನಮ್ ಬಡಿಗ್ ಮ್ಯಾಲ್ರಿ ಇಲ್ಲ ಆತಾರ.
ಆಯ್ತು ರೀ ಅಣ್ಣ, ಭೇಟಿ ಆಯ್ತು.
ಏ ಬಿಡ, ಏ ಪಾಪ.
ಇವು ನಿಮ್ಮವನ ರೀ?
ಇವು ನಮ್ಮೂನ.
ಇವು ಹಲ್ಲ ಹಚ್ಚವ್ರಿ?
ಇವು ನಾಲ್ಕೈಲಿ ಇದಾವ್ರಿ.
ಎರಡು ರೀ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳಿರಿ ಇವಕ್ಕ?
ಇವಕ್ಕೊಂದು 40 ರೀ.
1,40,000 ರೀ. ಕೊಡೋದ್ರಿ?
1,00,000 ಕೊಡುದಿಲ್ಲ.
ಲಕ್ಷದ ಎಡಬಲ ಕೊಡ್ತೀರಿ. ಹಾಂ ಹಾಂ, ಮುಗ್ದುರೇ ಇನ್ನೂ ಅದಾವ್ರಿ ನಿಮ್ಮ?
ಇನ್ನೂ ಅದಾವ್ರಿ.
ಇಷ್ಟಲ್ಲ, ಅದು ನಿಮ್ದ ರೀ? ಅದು ಜೋಡಿ ಅಲ್ರಿ.
ಅಷ್ಟೇ ರೀ.
ಹಾಂ ಹಾಂ, ಆಯ್ತು ಹೇಳ್ರಿ ಅಣ್ಣ, ಆಯ್ತು. ವ್ಯಾಪಾರ ಮಾಡೋದೈತ್ರಿ? ಹಾಂ, ಎಷ್ಟು ತಿಂಗಳ ಕರ ಅದಾವ್ರಿ ಇವ? ಎಷ್ಟು ತಿಂಗಳ ಕರ ಅದಾವ್ರಿ? ಹಾಂ ರೀ, 1.5 ವರ್ಷದ್ದು ರೀ. ಹಾಂ, ಎಷ್ಟು ಕೇಳತ್ತಾರ ರೀ? ಮುಗ್ದು ರೀ, ವ್ಯವಹಾರ ಮುಗೀತ್ರಿ? ಎಷ್ಟಕ್ಕೆ ಮುಗಿತಾನ? 45ಕ್ಕೆ ರೀ. ಆಯ್ತು ಹೇಳ್ರಿ, ಆಯ್ತು.
ಇದು ಅದಕ್ಕೆ ಇಟ್ರಿ.
ಅರಳಿ ಕಟ್ಟಿರಿ?
ಹಾ ರೀ.
ಎಲ್ಲಿ ಬಂತ್ರ ಅದು?
ಇದು ಇದ್ರ ಕಡೆ ಇಲ್ಲಿ ಮ್ಯಾಗ ಗುಡ್ ಕಡೆ ರೀ.
ಗುಡ್ಡದ ವರಿ ರೀ. ಹಾಂ ಹಾಂ, ಇವು ಬ್ಯಾಗ್ ಹೆಂಗದವ್ರಿ?
ಹಾ ರೀ. ನಾಲ್ಕಲ್ದಾವ್ರಿ.
ನಾಲ್ಕಲ್ ರೀ.
ಹಾ ರೀ.
ಕಿಮ್ಮತ್ತು ರೀ?
1.80 ರೀ.
ಕೊಡೋದು ರೀ?
ಇದು 1.50 ಬಂದ್ರೆ ಕೊಡ್ದವ್ರಿ.
1.50 ರೀ ಎಡಬಲ. ನಂಬರ್ ಅಷ್ಟು ಹೇಳ್ರಿ.
ನಂಬರ್ 8088879056.
ಹಾಂ ರೀ. ಹಾಂ ರೀ. ಹಾಂ ಹಾಂ ಹಾಂ, ಇವು ನಿಮ್ಮವು ರೀ?
ಅವು ನಮ್ಮೂರು.
ಇವು ಹೆಂಗದವ್ರಿ ಬ್ಯಾಗ?
ಇವು ಎರಡು ಎರಡು ರೀ.
ಎರಡಲ್ಲಿ ಎರಡಲ್ಲಿ ರೀ?
ಹಾ ರೀ.
ನಾಲ್ಕಲ್ಲಿ ಏನ? ನಾಲ್ಕಲ್ಲಿ ಎರಡಲ್ಲಿ?
ಇವು ನಾಲ್ಕಲ್ಲವ್ರು.
ನಾಲ್ಕಲ್ಲಿ ರೀ. ಕಿಮ್ಮತ್ತು ಏನು ಹೇಳಿರಣ್ಣ? 1,05,000 ರೀ. ಕೊಡೋದ್ರಿ? 80 ಬಂದ್ರೆ ಕೊಡ್ತೀರಿ. ಆಯ್ತು ಆಯ್ತಣ್ಣ. ಮೊಬೈಲ್ ನಂಬರ್ ರೀ? ಹಾಂ, ನಿಲ್ರಿ. 767643 8290. ಯಾವ್ರಿಂದ ಬಂದ್ರಿ ಅಣ್ಣ?
ಅದಕ್ಕಿಟ್ಟಿಂದ.
ಅರಳಿ ಕಟ್ಟಿರಿ.
ಹಾಂ.
ಬಾಯಾಗ ಹೆಂಗದವ್ರಿ?
ಇವ ನಾಲ್ಕಲ್ಲ.
ನಾಲ್ಕಲ್ ರೀ. ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ 1.80 ಹೇಳ್ತಾರೆ.
1,80,000. ಕೊಡೋದ್ರಿ?
ಕೊಡೋದ 1 ಲಕ್ಷ ಬಂದು.
1 ಲಕ್ಷ ಬಂದ್ರೆ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
9663101683.
ಇನ್ನೊಮ್ಮೆ ಹೇಳ್ರಿ. 966 31 01 683.
31 01 683. 3.
Okay. ಹೋಗ ಆಚೆ ಇಲ್ಲ, ನಾ ಹೇಳ್ತೀನಿ. ಇವು ಗುಡ್ಡದ ವಾರಿವೇನು ರೀ?
ಹಾಂ ರೀ.
ಹಾಂ ಹಾಂ. ಇವು ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ 1.5 ಹೇಳ್ತಾರೆ.
ಹಲ್ಲಾಗ ಹೆಂಗದವ್ರಿ?
ಅಲ್ಲಾಗ ಇವು ಆರ್ಲೆ ಅದಾವ.
ಆರಲ್ಲ ರೀ.
ಹಾಂ.
ಕೊಡೋದ್ರಿ?
ಕೊಡೋದ 90 ಬಂದ್ರೆ ಕೊಡ್ತಾರೆ.
90 ಬಂದ್ರೆ ಕೊಡ್ತೀರಿ. ಇದು ನಿಮ್ದು?
ಹಾಂ ರೀ.
ಬರಿಲ್ಲ. ಎಷ್ಟು ತಿಂಗಳ ಕರ ಐತ್ರಿ ಇದು? ಒಂದು ವರ್ಷದ. ಕಿಮ್ಮತ್ತು ಏನು ಹೇಳಿರಿ? 35,000 ರೀ. ಹಾಂ ಹಾಂ. ಎಷ್ಟು ಬಂದ್ರೆ ಕೊಡ್ತೀರಿ?
25 ಬಂದ್ರೆ ಕೊಡ್ತಾರೆ.
ಮೊಬೈಲ್ ನಂಬರ್ ರೀ? 7676438290. ಯಾವ್ರಿಂದ ಬಂದ್ರೇನ?
ಕರ್ಗೋಪ್ರಿನ.
ಕರ್ಗುಪ್ಪಿ ರೀ.
ಹಾಂ ರೀ.
ಹಾಂ ಹಾಂ. ಇವು ಬಾಯಾಗ ಹೆಂಗದವ್ರಿ ಎತ್ತುಗಳು?
ಇದು ಎರಡಲ್ಲಿ ಐತ್ರಿ, ಇದು ನಾಲ್ಕಲ್ಲಿ ಐತ್ರಿ.
ಏನಂದ್ರಣ್ಣ?
ಎರಡಲ್ಲಿ ಐತ್ರಿ, ನಾಲ್ಕಲ್ಲಿ ಐತ್ರಿ ಹಲ್ಲಾಗ್ರಿ.
ಒಂದು ಎರಡಲ್ಲಿ, ಒಂದು ನಾಲ್ಕಲ್ಲಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಇವು 1.40 ರೀ. ಇವು 1.5ಕ್ಕೆ ಮಾರಿದವ್ರಿ.
1,05,000ಕ್ಕೆ ಮಾರ್ಯಾವ್ರಿ.
ಮಾರಿದವ್ರಿ.
ಯಾವ್ರವ್ರು ತೊಗೊಂಡ್ರಿ?
ಟಣಿಗಿರಿ.
ಹೌದ್ರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ನಾನು. ಹಾಂ ರೀ. ಹಾಂ ರೀ.
9742484598.
ಹಾಂ ಹಾಂ. ಮತ್ತೆ ಯಾವ್ದು ಇದು ನಿಮ್ದು ರೀ?
ಇಲ್ಲ ಅವ್ರಿ ನಮ್ಮೂರು.
ನಡೀರಲ್ಲ ಅಲ್ಲಿ ಎಷ್ಟು ಇದು ಒಂದು ಐತ್ರಿ ಹೋರಿ?
ಇದು ಒಂದ ಒಂಟಿಗೆ ಐತ್ರಿ, ಅವು ಜೋಡಿದವ್ರಿ.
ಇದು ಎಷ್ಟು ತಿಂಗಳ ಕರನ? ಹೋರಿ ಕಡೆ ಬರ್ರಿ.
ಇದು 1.5 ವರ್ಷದ ಐತಿ ಕರ ರೀ.
ದೀಡ್ ವರ್ಷ ಇದ್ರಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಇದು 36,000 ರೀ.
36,000 ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರು?
ಇದು 32 ಬಂದ್ರೆ ಕೊಡಾರ್ದು ರೀ.
32 ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಅಲ್ಲಿ ಎಷ್ಟು ನಡೀರಲ್ಲ ಅಂದ್ರಿ. ಇವು ನಿಮ್ಮವನ್ನ ರೀ?
ಹಾಂ, ಇವು ನಮ್ಮೂರ್ಲ.
ಇವು ಎಷ್ಟು ತಿಂಗಳ ಕರುಗಳು ಅದಾವ ರೀ?
ಇವು 2-2 ವರ್ಷ ಅದಾವ್ರಿ ಕರ ರೀ.
ಹಲ್ಲು ಹಚ್ಚಾವ್ರಿ?
ಇನ್ನೂ ಹಲ್ಲ ಹಚ್ಚಿಲ್ಲ ರೀ.
ಇನ್ನೂ ಹಚ್ಚಿಲ್ಲ ರೀ.
ಇನ್ನೂ ಇಲ್ಲ ರೀ.
ಕಿಮ್ಮತ್ತು ಏನು ಹೇಳಿರಿ?
ಇವು 72 ರೀ.
72,000 ರೀ.
ಹಾಂ ರೀ.
ಕೊಡೋದ್ರಿ?
ಇವು 65 ಮುಂದೆ ಬಂದ್ರೆ ಕೊಡೋದೈತಿ.
65 ಬಂದ್ರೆ ಕೊಡ್ತೀರಿ.
ಹಾಂ ರೀ.
ನಿಮ್ಮ ಹಿಂದಿನವನು ನಿಮ್ಮವನ ರೀ?
ಯಾವಲ್ಲ ರೀ.
ಅಲ್ರಿ.
ಅಲ್ಲ.
ಹಾಂ ಹಾಂ. ತಮ್ಮ ಹೆಸರು ಏನಂದ್ರ ಅಣ್ಣ?
ಮಲ್ಗೋಡ್ ಪಾಟೀಲ್ ರೀ.
ಓಕೆ ಗೌಡ್ರು.
ಹಾಂ ರೀ.
ಬರ್ರಿ ಬರ್ರಿ.